ಹಾಯ್, ಹಲೋ, ನಮಸ್ತೆ, welcome back to Chaya Chandan YouTube channel. ಇವತ್ತು ನಾವು ಎಲ್ಲಿ ಬಂದಿದ್ದಂದ್ರೆ ಹಲಸು ಮೇಳ ಬ್ರಹ್ಮಾವರದಲ್ಲಾಗಿದ್ದ ಕುಂದಾಪುರದ ಲೈಕ್ ಇಲ್ಲ ಸೀಸನ್ ಜ್ವರ ಹಬ್ಬ ಇಲ್ಲ. ಈಗ ಬ್ರಹ್ಮಾವರಕ್ಕೆ ಬಂದಿತ್ತು. ಯಾರೆಲ್ಲ ಪುನಃ ಚೈತ್ರ, ಅಕ್ಷತಾ, ನಾನು, ಅಮ್ಮ ಸಡನ್ ಪ್ಲಾನ್ ಮಾಡ್ತಿದ್ದದ. ಬನ್ನಿ ಹಾಪ ಎಂತೆಲ್ಲ ಮಾಡತ್ತೆ ಹೇಗೆಲ್ಲ ಅಂತ ತೋರಿಸ್ತಾ. ಈಗ ನಾವು ಹಲಸು ಮೇಳ ಬ್ರಹ್ಮಾವರಕ್ಕೆ ಬಂತು. ಚೈತ್ರ, ಅಕ್ಷತಾ,
ಹಾಯ್.
ಎಲ್ಲಿ ಗೊತ್ತಿದ್ರಿ ಮಕ್ಕಳೇ? ಅಲ್ಲ, ಐದ್ ನಿಮಿಷ ರೆಡಿ ಆಗಿರ್ಯಾ?
ವಿಡಿಯೋ ಗೊತ್ತಾದ್ ನಮ್ದೆಲ್ಲ. ವಿಡಿಯೋ ಕಂಡದ್ದು ಹೊರಟದ್ದು.
ಚೇತು, ಹಾಪ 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 ಬಂದಿತ್ತೀಗ ಬ್ರಹ್ಮಾವರಕ್ಕೆ. ಹಾಪ ಹಲಸು ಮೇಳ ಹೆಂಗೆಲ್ಲ ಇತ್ತಂತ ಕಾಂಬ. ಕುಂದಾಪುರದ ಬಿಡ್ಕ ಬ್ರಹ್ಮಾವರಕ್ಕೆ ಬಂದದ್ದು. ಚೇತು ಬೇಕಾದ? ಹಾ, ಸಣ್ಣ ಮಗು ನೀನ.
ಆ ವಿಮಾನ.
ಫುಲ್ ಜನ ಇದ್ದಂಗಿತ್ತಪ್ಪ. ಹಾಪ ಒಳಗೆ ಫುಲ್ ಜನ ಇದ್ರಲ್ಲ. ವೆದರು ಒಳ್ಳೆ ಇತ್ತು, ಮಳೆ ಬಿಟ್ಟಿತ್. ನಾವು ಬಪ್ಪಕ್ ಅನ್ಕಂಡೆ. ಫುಲ್ ಜನ, ಒಳ್ಳೆ ಘಮ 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 ಅಂತಿತ್ತು ಹಲಸಿನ ಹಣ್ಣಿನ ಸ್ಮೆಲ್. ಎಂತ ಎಂತಾಯ್ತು?
ಮಾವಿನಕಾಯಿ ಹೊಟ್ಟೆ ನೋಯ್ತಿಲ್ಲ ಅವ್ರು. ಇಲ್ಲ, ಈಗ ಇವತ್ತಿಂದ್ರ ಅಂತ ನಾವು ಎಲ್ಲಾರು ಮಾವಿನಕಾಯಿ ಬಿಡುದಿಲ್ಲ.
ಹಾ, ಎಲ್ಲಾರು ಇದು ನಾನ್ ಬಿಡುದಿಲ್ಲ.
ಫಸ್ಟ್ ಅದೇ ಸಿಕ್ಕುದು ಮತ್ತೆ.
ಹೌದು, ನಿಮ್ ಅದೇ ನಿಮ್ಮನ್ನ ಹುಡ್ಕ ಬಂದತ್ತ, ನೀವೇ ಅದನ್ನ ಹುಡ್ಕೋ ಹಾತ್ರಿಯಾ? ಅವರಿಬ್ರು ಅದಕ್ಕೆ ಇವಾಗ ಹುಡ್ಕೋದ್ರಾಗ ಯಾವ ಲೈಕ್ ಇತ್ತು ಅಂತ ಕಾಣ್ತಿಲ್ಲ. ಫುಲ್ ಜನ. ತಗೊಂಡಾಯ್ತಾ? ಹ, ತಕೊಂಡಾಯ್ತಾ?
ತಿನ್ಕಂತೆ ಲೈಕ್ ಇದ್ರೆ ಮತ್ತೆ ತಕೊಂಡು
ಲೈಕ್ ಇದ್ರೆ
ಬೇರೆ ಎಲ್ಲ ತಿನ್ಕ. ಈಗ ಇಷ್ಟು ಸಾಕು, ಮತ್ತೆ ಬೇರೆ ತಿನ್ಕಲ್ಲ.
ಫುಲ್ ಗಿಡ, ಫುಲ್ ಮಾವಿನ ಹಣ್ಣು. ಹೌದು, ಹ್ಮ್ ಇಷ್ಟಪ್ಪ ಮಾವಿನ ಹಣ್ಣು ಇತ್ತಂದೇ ಗೊತ್ತಿಲ್ಲ ನಮ್ಗೆ.
ಸ್ವಲ್ಪ ಹೆಸರು
ಫುಲ್ ಮಾವಿನ ಹಣ್ಣಿನ ಹೆಸರು. ವಾವ್, ಇದೆಲ್ಲ ಎಂತ?
ಜಾಕ್ ಫ್ರೂಟ್ಸ್ ಅಲ್ವಾ?
ಹಲ್ವಾ, ಹಲ್ವಾ.
ಎಂತ ಅಲ್ವಾ ಹಲಸಿನ ಹಣ್ಣಿಂದ
ಹ್ಮ್, ಹಲಸಿನ ಹಣ್ಣಿದೆ.
ಎಂತ ತಲೆ ಕೆಟ್ಟಿರ್ತಾರೆ ಹಲಸಿನ ಹಣ್ಣು.
ಹಲಸಿನ ಹಣ್ಣಿದ್ ಪೇಡ ಅಲ್ಲ ಇತ್ತೀಗ.
ಬೇಡ ಇತ್ತ.
ಪೇಡ ಪೇಡ ಚಿಪ್ಸ್ ತಕಣಿ ಮಕ್ಕಳೇ.
ಹ್ಮ್ ಬಿಸಿ ಬಿಸಿ
ಹ್ಮ್ ನಂಗೆ ಇಷ್ಟ ಇದೆ.
ಹ್ಮ್
ಮನೆ ಮಾಡ್ದಂಗೆ ಇತ್ತಲ್ಲ. ಅವ್ರು ಎರಡ ಕಬಾಬ್ ಕೊಟ್ಟರು, ನಾನು ಎರಡು ಜನ ಇತ್ತು. ಹ್ಮ್ ಹಿಡಿ.
ಮಂಚೂರಿ ಪಾಪ ಮಂಚೂರಿ ಟೇಸ್ಟ್ ಮಾಡೋ ಕೊಟ್ಟಿರ್ ಮತ್ತೆ.
ನಿಮ್ಗೆ ಎಲ್ಲ ಟೇಸ್ಟ್ ಕೊಡಿ.
ನಾವು ತಕೊಂಡ್ ಮುಳ್ಕ ಪ್ಲಸ್ ಎರಡು ಕಬಾಬ್ ಮತ್ ಮಂಚೂರಿ ಕೊಟ್ಟಿರ್ ನಮ್ಗೆ.
ಅಂಗಡಿ ಬೋರ್ಡ್.
ಅದಲ್ಲ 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 ಅದು.
ವಾವ್, ಚಂದ ಮಾಡಿ ಮಾಡಿರಲ್ಲ. ಫುಲ್ ಜನ. ಇದು ಫೋಟೋ ಬೂತ್ ಹಲಸು ಮೇಳದ್ದು.
ಐಸ್ ಕ್ರೀಮ್ ತಿಂಬ ಅನ್ಕೊಂಡ್ ಬಂದ್.
ಐಸ್ ಕ್ರೀಮಾ?
ಹಾ, ಹಲಸಿನ ಹಣ್ಣಿಂದ ಮಾವಿನ ಹಣ್ಣಿಂದ ಕಡಿಕೆ
ಚಿಕ್ಕು ಸಿರಿಧಾನ್ಯ ಇತ್ತು. ಸಿರಿಧಾನ್ಯ ಬೇಡ.
ಟ್ರೈ ಮಾಡು ಕೊಟ್ಟಿರ್ ನರ್ಗಡ್ಲಿ.
ಇದು ನಮ್ಮದೇ ಗದ್ದೆಯಲ್ಲಿ ಬೆಳೆದಂಥದ್ದು. ಅಂದ್ರೆ ಆರ್ಗಾನಿಕ್ ಐಟಮ್ಸ್ ಯೂಸ್ ಮಾಡ್ಕೊಂಡು ಏನು ಕೆಮಿಕಲ್ಸ್ ಹಾಕ್ಲಿಲ್ಲ ಇದಕ್ಕೆ. ಸೊ ಹಾಗಾಗಿ ಇದನ್ನು ಇಲ್ಲಿ ತಂದಿದ್ದೇವೆ. ಅಂಡ್ ತೃಪ್ತಿ ಸಿರಿಧಾನ್ಯ ಅಂತ ಇದು ಕೂಡ ನಾವು ಈ ಮಾರ್ಕೆಟ್ ಅಲ್ಲಿ ಇಲ್ಲದನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೇವೆ. ಆಕ್ಚುಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ because of quinoa rice ಇದರಲ್ಲಿ ಅಪ್ಲೈ ಆಗಿದೆ. ಅಂಡ್ ಎಲ್ಲ ಮಿಲೆಟ್ಸ್ ಕೂಡ ಸ್ಪ್ರೌಟ್ಸ್ ಆಗಿ. Thank you. And ನಾವು group of theatre friends, Shivamogga Centre of Arts ಅಂತ ಹೇಳಿ ಎಲ್ಲರೂ ಥಿಯೇಟರ್ ಮೇಟ್ಸ್. ಇವರೆಲ್ಲ ಒಬ್ಬೊಬ್ರು ಒಂದೊಂದು ಕಡೆ, ಇವರು ಆಂಧ್ರ ಪ್ರದೇಶ್, ಇವರು ಹಾಸನ ಯೂನಿವರ್ಸಿಟಿ, ಇವರು ಕುಂದಾಪುರ, ನಾನು ಉಡುಪಿ. ಸೊ ಹಾಗೆ ಎಲ್ಲರೂ ಸೇರ್ಕೊಂಡು ಥಿಯೇಟರ್ ಪರ್ಪಸ್ಗೋಸ್ಕರ, ಈ ಆರ್ಟ್ ಥಿಯೇಟರ್ ಪರ್ಪಸ್ಗೋಸ್ಕರ ಇದನ್ನ ಮಾಡ್ತಿದ್ದೇವೆ. ಅಂಡ್ ಇಲ್ಲಿರುವಂತ
ಪಾಪ ನಿಮ್ಗೆ.
ಟೆರಕೋಟ ಐಟಮ್ಸ್ ಏನಿದೆ, ಇದು ಹ್ಯಾಂಡ್ ಮೇಡ್ ಐಟಮ್ಸ್.
ಇದೆಲ್ಲದು
ಹಾ, ಎಲ್ಲವೂ ಕೂಡ ಹ್ಯಾಂಡ್ ಮೇಡ್ ಐಟಮ್ಸ್. ನಾವು ಶಿವಮೊಗ್ಗದಿಂದ ಮಾಡಿ ತಂದದ್ದು.
ಎಲ್ಲಿ
ಹೌದು, thank you. ಬರ್ತಾ ಇರಿ ಎಲ್ಲರೂ ಕೂಡ. ಆ, ಇಲ್ಲಿ ಬಂದಾಗ ಸ್ಪೆಷಲ್ ಏನಂದ್ರೆ ಐಸ್ ಐಸ್ ಕ್ರೀಮ್ಸ್ ಇದೆ. Hundred hundred percent natural ice creams ಇದೆ. ಸೊ ವಿಸಿಟ್ ಮಾಡಿ. Thank you, thank you so much.
ತುಂಬಾ ಚಂದ ಮಾತಾಡ್ರು, ನಾವ್ ಹೇಳ್ದೆ ಮಾತಾಡು, ಖುಷಿ ಆಯ್ತು. ನರ್ಗಡ್ಲಿ ಕೊಟ್ಟಿರು.
ತೋಸಿ ತೋಸಿ ತೋಸಿ,
ಹಾ,
ನರ್ಗಡ್ಲಿ ತೋಸಿ.
ಅಲ್ಲ, ಎಲ್ಲ ಹೊಲ ನಮ್ಗೆ ಯಾಕಂದ್ರೆ ಒಂದ್ ಫ್ರೀ ಕೊಡ್ತಿದ್ರಿ ಇವತ್ತು. ಇದು ಮ್ಯಾಂಗೋ ವಿತ್
ಮ್ಯಾಂಗೋ ಅಲ್ಲ, ಜಾಕ್ ಫ್ರೂಟ್ಸ್.
ಹಾ, ಜಾಕ್ ಫ್ರೂಟ್ ವಿತ್ ಜಾಮೂನ್.
ಜಾಮೂನ.
ಇದು ಜಾಕ್ ಫ್ರೂಟ್ ವಿತ್ ಕ್ಯಾರೆಟ್ ಅಲ್ಲ. ಬಂದದ್ದಕ್ಕೆ ಒಂದ್ ಮೋಸ ಇಲ್ಲ, ಹೊಟ್ಟಿ ಫುಲ್ ಆಯ್ತು. ಅಲ್ಲ, ಎಲ್ಲ ಒಳ್ಳೆ ತಿಂದದ್ದು ಇಷ್ಟು ತನಕ.
ನಂಗೆಲ್ಲ ಕ್ಯಾನ್ಸಲ್.
ಹಾ, ನಿಮ್ಗೆಲ್ಲ ಟೆನ್ಷನ್ ಹೇಳೋದು ಪಾಪ.
ನಾ ಕರ್ಕ ಬರ್ಲಾರಲ್ಲ ದಿಕ್ಕು ಹೊಡ್ತಿದ್ದೆ.
ಅಲ್ಲ, ಇವ್ ಸಡನ್ ಹೇಳ್ರಿ ಅಲ್ಲ, ಇವಳನ್ನ ಇವಳ ಹತ್ರ ಲಾಸ್ಟ್ ಕ್ಯಾನ್ಸಲ್ ಮಾಡಿ ಗ್ಯಾರಂಟಿ ಹೊಡ್ತಿದ್ದಾಳ, ಮಗ್ತಿದ್ದಾಳ.
ಡ್ಯಾನ್ಸ್ ಮಾಡು ಮಕ್ಕಳ.
ಹಾ, ಐದ್ ನಿಮಿಷ ರೆಡಿ ಡ್ಯಾನ್ಸ್ ಮಾಡ್ತಾಳ, ಓ ಹಾಪದೋ ಅಂತ. ಹ್ಮ್ ಇದು ಗೆಣಸು ಹೋಳಿಗೆ ತಿಂತ, ಗೆಣಸು ಹೋಳಿಗೆ.
ನಾವು ಬಂದದ್ದೇ ಹಲಸು ಮೇಳ, ಹಲಸು ಹಣ್ಣಿನ ಮಾತ್ರ ತಿನ್ಬೋದು.
ವಾವ್, ಕೈಯಲ್ಲಿದೆ ಹಲಸಿನ ಹೋಳಿಗೆ, ಬಿಸಿ ಬಿಸಿ ಇದೆ, ಟೇಸ್ಟ್ ಮಾಡಿ ಹೆಂಗಿತ್ತಂದ್ರೆ ಹೇಳ್ತೀನಿ.
ಬಿಸಿ ಹೌದಾ?
ಬಿಸಿ ಬಿಸಿ ಇತ್ತ, ಬಿಸಿ ಇತ್ತು, ಹೌದಾ?
ಹೌದು.
ನಮ್ಮ ಹತ್ರ ಇದೆ, ತುಪ್ಪ ಹಾಕಿದೆ ಹಲಸಿನ ಹೋಳಿಗೆ.
ಹಾ ಹಾ ಉಗುರ ಕೊಂಡ್ಕ.
ಹಲಸಿನ ಹಣ್ಣಿನ ಫ್ಲೇವರ್, ಹಲಸಿನ ಹಣ್ಣಿನ ಫ್ಲೇವರ್ ತುಪ್ಪದೊಟ್ಟು ಒಳ್ಳೆ. ಬಿಸಿ ಬಿಸಿ ಇತ್ತ. ಹೇಗಿತ್ತಾ? Jack fruits milk shake. Same ಹಲಸಿನ ಹಣ್ಣೆ ತಿನ್ನಂಗಿತ್ತು.
ಹೌದಾ? ಪಕ್ಕತಿಲ್ಲ ಅಣ್ಣ.
ಈ ಇಂಬನ ಬಕ್ಕಿಯ
ಕುಡ್ದು ಹೇಳ್ತಿ.
ಬಕ್ಕಿ ಬಕ್ಕಿ ಬಕ್ಕಿ.
ಬಕ್ಕಿ ಅಲ್ಲ,
ಹ್ಮ್
ಏನ್ ಬಾರಿ ಹೊಲ್ಸಿದ ಬಗ್ಗೆ ಗೊತ್ತಿದ್ದಾರೆ ಕಣ ನಿಂಬನ ಬಗ್ಗೆ.
ಇಲ್ಲ ಇಲ್ಲ, ಬಕ್ಕಿ.
ಒಳ್ಳೆ ಆಯ್ತು ಮಕ್ಕಳೇ.
ಎಂತ ಶೇರಿಂಗ್ ಕೇರಿಂಗ್ ಅಲ್ಲ ನಮ್ದು. ನಾನ್ ಮಿಲ್ಕ್ ಶೇಕ್ ಲೈಕ್ ಇಪ್ಪರಿಲ್ಲ ಅನ್ಕೊಂಡಿದ್ದೆ ನಿಜ ಹಲಸಿನ ಹಣ್ಣು, ಬಟ್ ಲೈಕ್.
ಇವೆ. ಒಳಗಡೆ ಬಂದರೆ ನಿಮಗೆ ಹಲವಾರು ಗೃಹೋತ್ಪನ್ನಗಳು, ಗುಡಿ ಕೈಗಾರಿಕೆಗಳು ಇಲ್ಲಿ ಇವೆ. ಇಲ್ಲಿ ರೈತರಿಂದ ನೇರವಾಗಿ, ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಲಭಿಸ್ತದೆ. ಆದ್ದರಿಂದ ನಿಮಗೆ ಕಡಿಮೆ ದರದಲ್ಲಿ
ಜೇನು ಮೇಣ ಮತ್ತೆ ತೆಂಗಿನೆಣ್ಣೆ ಹಾಕಿ ಮಾಡಿದ್ದು ನ್ಯಾಚುರಲ್ ಲಿಪ್ ಬಾಮ್ ಮತ್ತೆ ಲಿಪ್ಸ್ಟಿಕ್.
ನೀಡಿದ್ದಾರೆ.
ಮುಟ್ಲಕ್ಕ.
ಹಾ, ಸ್ಯಾಂಪಲ್ ಅದು. Strawberry, water melon, red berry ಏನಿಲ್ಲ.
ಹ್ಮ್ ಬೇಕಾ?
ಸೋಪ್ ಇತ್ತು ನೋಡಿ, ಅಲೋವೆರಾ ಇದೆ. ಯೂಟ್ಯೂಬ ಯೂಟ್ಯೂಬ
ಹ? ಯೂಟ್ಯೂಬ್. ಇದೆಂತ soap?
YouTube ಹೆಸರು
Chaya Chandan, Chaya Chandan YouTube channel.
Chaya Chandan YouTube channel subscribe ಮಾಡಿ. ಅದ್ರ ಜೊತೆ ವನಸ್ಪತಿ ನಮ್ದು ಇನ್ಸ್ಟಾಗ್ರಾಮ್ ಪರ್ಚೇಸ್ ಮಾಡಿ.
ಬನ್ನಿ, ಎಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡಿ.
ಅಲೋವೆರಾ ಸೋಪ್ ಇದೆ, ಡ್ರೈ ಸ್ಕಿನ್, ಕಾಂಬಿನೇಷನ್ ಸ್ಕಿನ್ ಆಗ್ತದೆ.
ಹಾ.
ಮತ್ತೆ ಇದು turmeric soap, turmeric sandalwood soap, oily skin ಇದು ಪಿಂಪಲ್ಸ್ ಎಲ್ಲ ಇದ್ರೆ ಕ್ಲಿಯರ್ ಆಗ್ತದೆ. ನ್ಯಾಚುರಲ್ ಆಗಿ ಮಾಡಿದ ಲಿಪ್ ಬಾಮ್ ಮತ್ತೆ ಲಿಪ್ಸ್ಟಿಕ್ ಇದೆ. ಜೇನು ಮೇಣ ತೆಂಗಿನೆಣ್ಣೆ ಹಾಕಿ ಮಾಡಿದಂತದ್ದು ಐಟಮ್ಸ್. ಇಲ್ಲಿ ಬಂದ್ರೆ ಲಿಪ್ ಬಾಮ್ ಅಲ್ಲಿ ವೆರೈಟೀಸ್ ಇದೆ. ಮತ್ತೆ ಇದು ಫೋನ್ ನಂಬರ್, ವೆಬ್ಸೈಟ್ ಎಲ್ಲ ಉಂಟು ಇದರಲ್ಲಿ ಡೀಟೇಲ್ಸ್.
ಹಾ.
ವನಸ್ಪತಿ ಡಾಟ್ ಕಾಮ್ ಅಲ್ಲಿ ವೆಬ್ಸೈಟ್ ನಮ್ದು. Phone number nine four eight three nine zero seven five three nine number. WhatsApp ಅಲ್ಲಿ ಸಹ ಸಿಗ್ತದೆ.
Thank you.
ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ರೆ ಫಾಲೋ ಮಾಡಿ. ಛಾಯಾ ಚಂದನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಅಡಿಲ್ಲ. Thank you, thank you. ಕುಂದಾಪುರದವ್ರದಲ್ಲ, miss ಮಾಡಿ ಟೇಸ್ಟ್ ಮಾಡುವ ಎಂತದವ್ರು. ಹಾ ಪಾಪ, ನಡೀನಿ.
ಪಾಯಸ
ನೋಡಿ ಹೆಂಗಿತ್ತ
ಕೋಡಿದ ಹಸಿರು ಮತ್ತೆ ಕೋಡಿದು ಹಸರಿ ಎಲ್ಲ ತೊಳೆದು ಕೋಡಿ ಕೋಡಿ ಬರೀ ಹಲಸಿನ ಹಣ್ಣಲ್ಲ, ಸಾರು ಸತ ಹಸಿರು.
ಮಸಾಲೆ ಪೂರ ಖಾಲಿ ಇಲ್ಲಿ ಸ್ವಲ್ಪ ಇತ್ತು.
ಅಂಗಿ ಮೇಲೆಲ್ಲ ಬಿತ್ತ. ಎಲ್ಲದೂ ಒಳ್ಳೇದು.
ಏ, ಆಚೆ ಬಟ್ಟೆ ಎಲ್ಲ ಇತ್ತು ಮಕ್ಕಳೇ.
ಆಚೆ ಕಾಣಲೇ ಇಲ್ಲ ನಾವು. ಉಪ್ಪಿನಕಾಯಿ ಕೊಡಿ, ಪೀಸ್ ಕೊಡಿ ಮಾವಿನಕಾಯಿದು. ಎಷ್ಟು ಲೈಕ್ ಇರೋದು ಗೊತ್ತಾವ?
ಇದು ಎಂತ ಉಪ್ಪಿನಕಾಯಿ?
ಮಾವಿನಕಾಯಿದು ಎಂತರ ಅಂದ್ರೆ ಹೋಮ್ ಮೇಡ್ ಅದು.
ಮಕ್ಕಳೇ ತಿಂದ್ರ ಮೇಲೆ ಕೈ ತೋರ್ಸ್ ನಮ್ಗೆ.
ಹ್ಮ್ ಹ್ಮ್ ತಗೊಳ್ತು. ಅಮ್ಮ ಅಮ್ಮ ಮೊನ್ನಿಂದ ಹೇಳ್ತಿದ್ದಾಳ ಉಪ್ಪಿನಕಾಯಿ ಬೇಕಾ ಉಪ್ಪಿನಕಾಯಿ ಬೇಕಂದಳು.
ಬೇಡ ಬಾಯ್
ಈಗ ಮಳೆಗಾಲ ಗಂಟುಟಿಗೆ ಉಪ್ಪಿನಕಾಯಿ ಕೊಂಡ್ರೆ ಒಳ್ಳೇದು.
ಹ್ಮ್
ನೀ ಹೇಳ್ದಾಗ ಹೇಳು, ಪುನಃ ಹೇಳು. ಜೇನುಳ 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 ಜೇನುಳ.
ಮ್ಯಾಂಗೋ ಎಂತ ಗೊತ್ತಿಲ್ಲ ಮೊದ್ಲು.
ಹೊಟ್ಟೆ ಜಾಗ ಇಲ್ಲ ಮಾತ್ರ, ಎಲ್ಲ ತಿಂದದ್ದೇ.
ಒಂದ್ ತೆಗಿನಿ ಒಂದ್ಸಿ ಟೇಸ್ಟ್.
ಒಂದ್ ಎಷ್ಕಂಬ ಮತ್ತೊಂಥರ ಎಂತ ಅನ್ಕಾಂಬ ಜಲ್ಲಿ ಜಲ್ದಿಯಾ?
ಹ್ಮ್ ಜೆಲ್ಲಿ ಜೆಲ್ಲಿ ಅದು ಮ್ಯಾಂಗೋನ ಬಿಸಿಲಿಗೆ ಒಣಸಿ
ವಾವ್. ಹಾ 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 ಹಾ
ಲೈಕ್
ನಂಗೊಂಚೂರು ಹಂಗೆ ಬಾಯಿಗೆ ಹಾಕಿ ಹೋಗಿ.
ಫೋರ್ ಪೀಸಸ್ ಎಲ್ಲ ಫ್ಲೇವರ್ ಇತ್ತು.
ಮಕ್ಕಳೇ ಬಾ.
ತೆಗಿ, ಅದನ್ನ ತೆಗಿ. ಅಲ್ಲ ಬೇಡ, ಸುಮ್ಮನೆ ತಿಂಬಕ್ಕಾಗ್ತಿಲ್ಲ.
ಅಲ್ಲ, ಒಂದ್ ಸಾಕ, ತಿಂಬಕತ್ತಿಲ್ಲ.
ಟೇಸ್ಟ್ ಕಾಣುದು ಸಾಕು.
ಲಕ್ಕಿದ.
ಸಣ್ಣಗೆ ಬದಿ ತಿಂತೀನಿ ಅದು.
ಹ್ಮ್ ಹೋಯ್ತಲ್ಲ, ಲೈಕಿತ್ತು.
ಸಣ್ಣಗೆ ಬದಿ ತಿಂತೀನಿ ಅದು ಲೈಕ್.
ಸ್ವಲ್ಪ ಮನೆಗೆಂತರು ತಕೊಂಬ ಅನ್ಕೊಂಡು ಹಲಸಿನ ಹಣ್ಣು ಮತ್ತು ಹಲಸಿನ ಹಣ್ಣಿನ ಮುಳ್ಕ, ಉಪ್ಪಿನಕಾಯಿ ಮತ್ತು ಚಾಕ್ಲೇಟ್ ಎಲ್ಲ ಸ್ವಲ್ಪ ಮನೆಗೆ ತಕೊಂಡಪ್ಪ ಅಂತ ತಕಂತ. ಟೇಸ್ಟ್ ಎಲ್ಲದು ಒಳ್ಳೆ ಇದ್ದಿತ್ತು.
ಮಕ್ಕಳಿಗೆ ಮಾತ್ರ ಕೊಡುದು ಅಮ್ರ.
ನಾವೇ ಮಕ್ಕಳು ಅಲ್ದಾ? ನಾವೇ ಮಕ್ಕಳು.
ನಾವು ಸಣ್ಣ ಮಕ್ಕಳು.
ತಕಬಾ.
ನಮ್ದೊಂದ್ ಸಣ್ಣ ಮಗು ಇತ್ತ. ಅಲ್ಲ, ನಮ್ದೊಂದ್ ಸಣ್ಣ ಮಗು ಇತ್ತ.
ವಯಸ್ಸು
ಹಲೋ ಹಲೋ, ಅಕ್ಷತ್ ಅವರು ಬರ್ಬೇಕು.
ನಂಗ್ ಬೇಕು.
ಬಲೂನ್ ಮಗು ನೀನ.
ನಂಗೆ ಬರ್ಲಿ ದೇವ್ರೆ. ಇದರ ನಿಖರವಾದ ಬೆಲೆ ಎರಡೂವರೆ ಸಾವಿರ. ಅಕ್ಷತಾ ಬ್ಲಾಕ್ ಕಾಣಿ ಫುಲ್ ಸೀರೆ ಕಾಂತ. ಎಂತ ನಾವು ಸೀರೆ ಸೀರೆ ಅಂಗಡಿ ಅದ ನಿಂಗೆ ಅವನ ಮೇಲೆ ಸಿಟ್ಟು ಅಂತ.
ಹೇಳಾದ್ರೆ
ಭೀಮದ ವಾಯ್ಸ್ ಸ್ಕೀಮ್ ಮಾಡ್ದಿರು, ಭೀಮದ ಬಲೂನ್ ತಕೊಂಡಿದ್ದು.
ಇಲ್ಲೇ ಎಲ್ಲ ಶಾಪವರು ಎಷ್ಟು ಒಳ್ಳೆ ಮಾಡಿ ಮಾತಾಡ್ಸಿರು. ಒಂದು ಸೀರೆ ಕಾಂತ ಕ್ಯಾಶುವಲ್ ರೇಟ್ ಎಷ್ಟು ಕೇಂದ್ರ ಅವ್ರದ್ದು ಫುಲ್ ರೂಢಾಗಿ ಮಾತಾಡೋ, ನಮ್ಗೆ ಅದೊಂದು ಬೇಜಾರಾಯ್ತು.
ವಾಪಸ್ ಹೋತಿತ್ತು ಸೀರೆ ಕಾಂತ, ಅದು ಚಂದ ಐತಿ, ಇಷ್ಟ ಆಯ್ತು. ಆರೆ
ಅಲ್ಲ, ಅವ ಎಂತ ಗೊತ್ತಾ, ಅವ ಸೀರೆ ನಾವು ತಕಂದಿತ್ತ ಎಷ್ಟ್ ನಾಲ್ಕು ಸೀರೆ ತಕಂತಿದ್ದೀತ. ಅವ ಅಧಿಕ ಪ್ರಸಂಗ ಮಾಡ್ದ. ನಾವು ಒಂಚೂರು ಡಿಸ್ಕೌಂಟ್ ಮಾಡ್ತ, ನಾವು ಕೇಳದಿಷ್ಟೇ ನಾಲ್ಕು ಸೀರೆ ತಕೊಂಡ್ ಡಿಸ್ಕೌಂಟ್ ಮಾಡ್ತಕ್ಕೆ. ಅವ ಅಧಿಕ ಪ್ರಸಂಗ ಯಾರಿ ಮಾಡತ್, ನಾವು ಕುಂದಾಪುರದಿಂದ ಬಂದು ಇಲ್ಲಿಗೆ ಇವನು ಅಧಿಕ ಪ್ರಸಂಗ ಬಂದ. ಅದಕ್ಕೆ ನಾವೀಗ ನಾವೀಗ ಅದಕ್ಕೆ ಜಯಲಕ್ಷ್ಮಿ ಹೋಗ್ತೈತಿ ಬನ್ನಿ.
ಇಲ್ಲ
ಅದೇ ಸೀರೆ ತಕೊಂಡ್ ಅವನ
ಆ ಸೀರೆ ಸಿಕ್ಲರ್ ಮರ್ಯಾದಿಲ್ಲ ಬನ್ನಿ.
ಸಿಕ್ಕತ್ ನಾ ಹೇಳ್ದೆ ಜಯಲಕ್ಷ್ಮಿಗೆ ಅಪ್ಪ ಅಂದೆ, ಅದಕ್ಕೆ ಜಯಲಕ್ಷ್ಮಿಗೆ ಆತಿತ್ತೀಗ ಆ ಸೀರೆ ಇವ್ರು ಫೋಟೋ ತಕೊಂಡಿರ ಅದೇ ತರ ತಕೊಂಡ್ಕಂದಳ.
ಸೀರೆ
ಈಗ ಜಯಲಕ್ಷ್ಮಿಗೆ ಹೊತ್ತ, ಜಯಲಕ್ಷ್ಮಿ ಸ್ವಲ್ಪ ಸೀರೆ ಪರ್ಚೇಸ್ ಮಾಡ್ಕ. ಹಾ, ಅವಂದೇ ಸೀರೆ ಸಾಕ ಕಾಂಬ.
ಅವಂದು ಸರಿ ಅಲ್ದಾ
ಅಲ್ಲ ಅವ್ನ ಎಂತ ಗೊತ್ತಾ ಚೇತುಗೆ?
ನಾ ಕೇಳದಿಷ್ಟೇ, ನಾ ಕೇಳದಿಷ್ಟೇ ಅವನ ಹತ್ರ ನಾಲ್ಕು ಸೀರೆ ತಕೊಂಡ್ ಕಮ್ಮಿ ಮಾಡ್ಕೊಂಡ್ ಮಾಡ್ತಾರೆ ಕೇಳೋದಕ್ಕೆ ನಿಮ್ಗೆ ಎಜುಕೇಶನ್ ಅಂತ ಕೇಳ್ದ. ಅದಕ್ಕೆ ನಾನಂತ ಹೇಳ್ದೆ ಎಜುಕೇಶನ್ ಅಂತ ಕೊಡ್ತಾರೆ ಹೇಳಿ ಅಂದೆ ಅಷ್ಟೇ
ಸೀರೆ ತಕೊಂಬಕ್ಕೆ ನಿಮ್ ಕಲ್ತದ್ ಬೇಡ ಅಂದ.
ಅಷ್ಟೇ. ಹೆಂಗೆ ನಮ್ಮ ಹತ್ರ ಮಾತಾಡುದ ಅವ ಅದು.
ಅವನ್ ಯಾರೋ ನಿಂಗೆ ಅಂಕಿ ಅಂತ ನಿಮ್ದು ಎಜುಕೇಶನ್ ಅಂತ ಕೇಳ್ದ.
ಅಯ್ಯೋ ಅಲ್ಲ, ಎಷ್ಟು ಬೇಕಾದ್ರೆ ಹೇಳ, ನಾನೇ ಎಡಿಟ್ ಮಾಡಿ ಕಟ್ ಮಾಡ್ಕೊಂತೀನಿ.
ಆರವ ಚೇತು ನಿಮ್ಗೆ ಎಜುಕೇಶನ್ ಅಂತ ಅನ್ಕೊಂಡದ್ದು ಶೇ.
ಅಲ್ಲ, ನಾನ್ ನಂಗೊಬ್ಳಿಗೋಸ್ಕರ ಕೇಳದ್ದ, ನಾಲ್ಕು ಜನಿಗೆ ಒಟ್ಟು ಕೇಳದ್ ನಾ ಸೀರೆ. ಅಲ್ಲಿ ಅಮ್ಮ ನಾಲ್ಕು ಜನಿಗೆ ಒಟ್ಟು ಸೀರೆ ಕೇಳ್ರ ಅವ್ನು ನಂಗೆ ಬೈಯುದವ.
ಬನ್ನಿ, ಹಲಸು ಮೇಳ ಎಲ್ಲ ಫುಲ್ ಸಖತ್ ಆಯ್ತ.
ಅಲ್ಲ, ಅಮ್ಮ ಕಾನ್ಫಿಡೆನ್ಸ್ ಕಂಡಿದ್ಯಾ?
ನಾಳೆ ಒಂದಿನ ಇತ್ತು, ನಾಳೆ ಒಂದಿನ ಇತ್ತು ಹಲಸು ಮೇಳ. ಅಷ್ಟು ಒಳ್ಳೆ ಇತ್ತು ಫುಡ್ ಎಲ್ಲ, ಟೇಸ್ಟ್ ಸಖತ್ ಆಯ್ತು.
ಅಮ್ಮ ಹೇಳತ್ತಿಗೆ ನಂಗೆಲ್ಲ ಭೀಮದ ತಕೊಳ್ಳೋದು ಭೀಮ ಕಡಿಯಲ್ಲ.
ಈಗ ನಾವು ಈಗ ನಾವು ಹಲಸು ಮೇಳದಿಂದ ಉಡುಪಿಗೆ ಹೋತಿತ್ತ ಉಡುಪಿಗೆ ಹೋತಿತ್ತ ಸೀರೆ ತಕೊಂಬನ್ಕಂಡ್ ಜಯಲಕ್ಷ್ಮಿಗೆ.
ಅಮ್ಮ ಇತ್ತಲ್ಲ ಪಾಪ ನೆನಪಿಲ್ಲ ಅವರಿಗೆ. ಅವಳ ಹತ್ರ ಲಕ್ಕಿ ಟಿಪ್ ಹಾಕೋತಿಗೆ ಇದು ಭೀಮದಿ ತಕೊಳ್ಳೋದು, ಇದು ಭೀಮ ತಕೊಳ್ಳೋದು ಹತ್ರ ಕಡೆಗೆ ಅಲ್ಲ ಅಲ್ಲ ಮಲ್ಬಾರ್ ಈಚೆ ಬರ್ರಿ ಈಚೆ ಬರ್ರಿ.
ಸುಮ್ಮನೆ ಕೊಂತ
ಸ್ಕೀಮ್ ಎಂತ ಮಾಡಿದ್ಯಾ ತಕೊಂಡಿಲ್ಲ ಪರ್ಚೇಸ್.
ಹೌದೌದು, ಸ್ಕೀಮ್ ಮಾಡಿತ್ತಲ್ಲ.
ವಿಸಿಟ್ ಮಾಡಿದ್ರೆ ಹೌದೌದು ವಿಸಿಟ್ ಮಾಡಿದ್ದು.
ಹೌದೌದು, ವಿಸಿಟ್ ಮಾಡಿ. ಇವಳು ಇಲ್ಲ ಅಂಬುಕ್ ರೆಡಿ ಆಯ್ತಾ, ನಾನು ಅದಕ್ಕೆ ಹೌದಾ
ಹೌದೌದು, ವಿಸಿಟ್ ಮಾಡ್ತಾನೆ, ಲಕ್ಕಿ ಡ್ರಾ ಇತ್ತ.
ಭೀಮ ಎಲ್ಲಿ ತಂದು ಗೊತ್ತಿಲ್ಲ,
ನಾವು ಭೀಮಾ ಹೋಯ್ತು ಲಾಸ್ಟ್ ಟೈಮ್ ಹೋಯ್ತು ಖಂಡಿತ ಅಲ್ಲ.
ನಂಗೆ ಗೊತ್ತಿಲ್ಲ ಭೀಮ ಇಲ್ಲಿ.
ಈಗ ಜಯಲಕ್ಷ್ಮಿಗೆ ಹೊತ್ತ, ಜಯಲಕ್ಷ್ಮಿಗೆ ಎಂತೆಲ್ಲ ಶಾಪ್ ಮಾಡ್ತಾನ ಕಂಬ. ಬನ್ನಿ ಬನ್ನಿ. ಶಾಪಿಂಗ್ ಟೈಮ್
ಒಂದು ಕೊಯ್ತ ನಾವ್ ಎರಡು ಕೊಯ್ಕ.
ಎರಡು ಅಲ್ಲ, ಮೂರು ಜನ ತೋರುದಿಲ್ಲ.
ಎರಡು. ಸ್ಮೈಲ್ ಸ್ಮೈಲ್
ಓ ಅಲ್ಲಿ ಹಿಂಗ್ ಕಾಣ್ತಿದ್ರು.
ಎಲ್ಲ ಸ್ಮೈಲ್ ಕೊಡ್.
ಪೋಸ್ ಕೊಡಿ ಮಕ್ಕಳೇ.
Shopping shopping
shopping ಅಮ್ಮ ಪರ್ಪಲ್ ಎದುರಿಗೆ ತಗೊಳ್ಳಿ.
ತಿರ್ಸು ತಿರ್ಸು.
ಎಲ್ಲ ಇದೆ, ಅದ್ರಲ್ಲಿ ಇಷ್ಟ ತಕೊಂಬೇಕು.
ಆಕ್ಚುಲಿ ಎಂತ ಆಯ್ತಂದ್ರೆ ನಾವು ತಕೊಂಡ್ ಹೋಗ್ತಾರ ಅದು ಫೋಟೋ ಕೊಡ್ತ ನಮ್ಗೆ ಬೇಕಿದ್ದದ್ದು ಆ ಥರದ್ದಿಲ್ಲ, ಅದಂಗೆ ಸ್ವಲ್ಪ ಬೇರೆ ಐತೆ, ನಮ್ಗೆ ಅದೇ ತಗೋಬೇಕಿತ್ತು. ಬನ್ನಿ ಜಯಲಕ್ಷ್ಮಿಗೆ ಅಪ್ಪ ಉಡುಪಿಗೆ ಏನು ಬಟ್ಟೆ ಅಂಗಡಿ ಕಮ್ಮಿ.
ಎಲ್ಲಿ ಬಂದದೀಗ ನಾವು?
ಈಗ ಗೀತಾಂಜಲಿ
ನಾವು ಬಂದೀಗ ಗೀತಾಂಜಲಿ.
ಬನ್ನಿ ಗೈಸ್, ಜಯಲಕ್ಷ್ಮಿಗೆ ಹೋಗೋಣ.
ಈಗ ಜಸ್ಟ್ ನಾವು ಜಯಲಕ್ಷ್ಮಿಗೆ ಬಂತು. ಜಯಲಕ್ಷ್ಮಿಯಲ್ಲ first floor, second floor, first floor, second floor ಅಂದರೆ ಒಂದು ಸೀರೆಗೋಸ್ಕರ ಎಷ್ಟು ಅಲ್ದು ಎಷ್ಟು ಹುಡುಕಿತ ನಮಗೆ ಗೊತ್ತಿತ್ತು. ಫೈನಲಿ ಸೀರೆನ ಸೆಲೆಕ್ಟ್ ಮಾಡ್ತಾ ನಮ್ಗೆ ಬೇಕಾದ ಸಿಕ್ತು. ಈ ವಿಡಿಯೋದಲ್ಲಿ ತೋರಿಸೋದಿಲ್ಲ ಯಾವ ಸೀರೆ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೆ. ನೆಕ್ಸ್ಟ್ ಎಲ್ಲರೂ ದೇವಸ್ಥಾನಕ್ಕೆ ಹೋದಲ್ಲಿ ಒಟ್ಟಿಗೆ ಹುಡ್ಕೊಂಡು ತೋರಿಸುತ್ತೆ. ಅದ್ರ ತನಕ ನೀವು ವೆಯ್ಟ್ ಮಾಡ್ಕೆ ಯಾವ ಸೀರೆ ತಕ್ಕಂತ ಕಾಣ್ಕಿದ್ರೆ. ನಾವು ಅಲ್ಲಿ ಸೀರೆ ನಮ್ಗೆ ತುಂಬ ಇಷ್ಟ ಆಯ್ತು, ಬಟ್ ಅಲ್ಲಿ ತಕ್ಕಂತಿತ್ತು ಎಂತಕ್ಕಂದ್ರೆ ನಾವು ಕ್ಯಾಶುವಲ್ ಐಕೊಂಡದ್ದು. ಈಗ ಅವ್ರು ಹೇಳಲಿಕ್ಕಿತ್ತು, ಇಲ್ಲ ಮೇಡಮ್ ನಮ್ಗೆ ಪೂರೈಸೋದಿಲ್ಲ ಅಂದ್ರೆ ಅವ್ರು ಹೇಳದ್ದೇ ರೇಟ್ ಕೊಟ್ಟು ನಾವು ತಗೊಂಡು ಬರ್ತಿತ್ತು. ಈ ವಿಡಿಯೋ ನಿನ್ನೆ ಅಪ್ಲೋಡ್ ಆಯ್ಕಿದ್ದಿತ್ತು, ಎಡಿಟ್ ಆದ ವಿಡಿಯೋ ಡಿಲೀಟ್ ಆಯಿತು. ಅದೇ ರೀಸನಿಂದ ಇವತ್ತು ಪುನಃ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. I hope ನೀವೆಲ್ಲರೂ ಈ ವಿಡಿಯೋ ಇಷ್ಟಪಟ್ಟಿರ್ತೀರಿ ಅನ್ಕಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋ ಕಾಣ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ ಕಾಣಿ. ಅಲ್ಲಿ ತನಕ ಬಾಯ್ ಬಾಯ್. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರುತ್ತೆ. ಬಾಯ್ ಬಾಯ್.